ಗಂಗಾವತಿ ಎಲ್ಲ ನಾಗರಿಕ ಜನತೆಗೆ ಸರ್ವೇಶ್ ವಸ್ತ್ರ ಮಾಡುವಂಥ ನಮಸ್ಕಾರಗಳು. ನಾನು ಸೇಂಟ್ ಪಾಲ್ಸ್ ಸಂಸ್ಥೆಯ ಕಾರ್ಯದರ್ಶಿಯಾಗಿದ್ದು, ಈ ದಿನ ಅಂದರೆ ನಿನ್ನೆಯ ದಿನ ನಮ್ಮ ಸೇಂಟ್ ಪಾಲ್ಸ್ ಸಿಬಿಎಸ್ಇ ಶಾಲೆ ರಿಸಲ್ಟ್ ಬಂದಿರುತ್ತದೆ 10ನೇ ತರಗತಿಯಲ್ಲಿ. ಅದರಲ್ಲಿ 100ಕ್ಕೆ 100ರಷ್ಟು ವಿದ್ಯಾರ್ಥಿಗಳು ಪಾಸಾಗಿದ್ದು, ನಮ್ಮ ಸಂಸ್ಥೆಗೆ ಮತ್ತು ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇದು 2023-24ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ ಸುಮಾರು 41 ವಿದ್ಯಾರ್ಥಿಗಳು ಭಾಗವಹಿಸಿದರು. 41 ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ಪಾಸಾಗಿದ್ದು, ಅದರಲ್ಲಿ ಪ್ರಥಮ ಸ್ಥಾನ ಸಂಜಯ್ ಬಿಚ್ಚಾಲಿ ಅನ್ನುವಂಥ ವಿದ್ಯಾರ್ಥಿ 80.4% ಪರ್ಸೆಂಟೇಜ್ನಲ್ಲಿ ಪ್ರಥಮ ಸ್ಥಾನದಲ್ಲಿ ಬಂದಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿ ನಿಧಾ ಮೆಹಕ್ 77.2% ಬಂದು ದ್ವಿತೀಯ ಸ್ಥಾನದಲ್ಲಿದ್ದಾಳೆ. ಮತ್ತು ತೃತೀಯ ಸ್ಥಾನದಲ್ಲಿ ಅಜಯ್ ನಾಯಕ್ 76.4% ತೆಗೆದುಕೊಂಡು ಬಂದಿದ್ದಾನೆ. ಇದರಲ್ಲಿ ಒಟ್ಟು 14 ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ನಲ್ಲಿ 11, ದ್ವಿತೀಯ ಸ್ಥಾನದಲ್ಲಿ 15, ಒಬ್ಬರು ಉತ್ತೀರ್ಣ, ಒಬ್ಬರು ಪಾಸಾಗಿದ್ದಾರೆ. ಟೋಟಲ್ 41ರಲ್ಲಿ 41 ವಿದ್ಯಾರ್ಥಿಗಳು ಪಾಸಾಗಿ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪಾಲಕರಿಗೂ ನಮ್ಮ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ತನುಮನದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮ ರೀತಿಯಲ್ಲಿ ಪಾಠ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕರ, ಶಿಕ್ಷಕಿಯ ವೃಂದದವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಮುಂದಿನ ದಿನಮಾನಗಳು ಸಹ ಇದೇ ಒಂದು ರಿಸಲ್ಟನ್ನು ನಾವು ಕೊಡ್ತೀವಿ ಅನ್ನುವಂಥದ್ದು ನಾವು ತಮ್ಮೆಲ್ಲರಿಗೂ ಮನವರಿಕೆ ಮಾಡ್ತೀನಿ. ನಮ್ಮ ಶಾಲೆ ಅದ್ಭುತ ರೀತಿಯಲ್ಲಿ ನಡೆಸ್ಕೊಂಡು ಬರುವಂಥ ಎಲ್ಲ ರೀತಿಯ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರಿಗೂ, ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಪಾಲಕರು ಸಹ, ಅವರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸೋನಾಗಿದ್ದೇನೆ. ಅವರ ಒಂದು ಏನು ಸಹಕಾರದಿಂದಲೇ ನಾವು ಈ ಒಂದು ಯಶಸ್ವಿಗೆ ಕಾರಣರಾಗಿದ್ದೇವೆ. ಸಮಾಜದ ಎಲ್ಲ ಗುರು ಹಿರಿಯರ ಆಶೀರ್ವಾದ, ಪಾಲಕರ ಸಹಕಾರದಿಂದ ಈ ಒಂದು ಒಳ್ಳೆಯ ರಿಸಲ್ಟ್ ತಂದು ಕೊಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಮತ್ತು ಎಲ್ಲ ಪಾಲಕರಿಗೆ ತುಂಬ ಹೃದಯದಿಂದ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ.